ಸ್ಟಾರ್ಟ್ ಮಾಡಿದ ಮ್ಯಾಂಗ್ಳೂರ್ ಕಬಡ್ಡಿ ಪ್ರೀಮಿಯರ್ ಲೀಗ್ ಅಂತ ಇದು ಈ ವರ್ಷ ಮೂರನೇ ಸೀಸನ್. ಸೊ ಒಂದು ಸೌತ್ ಇಂಡಿಯಾದಲ್ಲಿ ಒಂದು ಭಾರಿ ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಒಂದು ಕಬಡ್ಡಿ. ಸೊ ಒಂದು ಎಂಟು ಟೀಮ್ಗಳ ತಂಡ, ಒಂದು ತೊಂಬತ್ತಾರು ಜನ ಆಟಗಾರರು ಆಡಿ ಮೂರು ದಿವಸದ ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಗಿ ನಡೆಯಿತು. ಅದೇ ಕಾರ್ಯಕ್ರಮದಲ್ಲಿ ನಾವೊಂದು ಒಬ್ಬರನ್ನು ಸಾಧಕರನ್ನು ಮಂಗಳೂರು ರತ್ನ ಅಂತ ನಾವು ಗೌರವಿಸುವಂಥ ಒಂದು ಕಾರ್ಯಕ್ರಮ ಸಾಮಾನ್ಯ ಸದಾಶಿವ ಶೆಟ್ಟಿ ಕನ್ಯಾನ ಇವರ ನೇತೃತ್ವದಲ್ಲಿ ಮಾಡ್ತಾ ಬಂದಿದ್ದು. ಕಳೆದ ವರ್ಷ ನಮ್ಮ ಮಾನ್ಯ ಸ್ಪೀಕರ್ ಆದಂಥ ಖಾದರ್ ಅವರನ್ನು ಸನ್ಮಾನಿಸಿದೆವು. ಅದೇ ರೀತಿ ಈ ಸಲ ಶ್ರೀ ರಾಜೇಂದ್ರ ಕುಮಾರ್ ಅಧ್ಯಕ್ಷರನ್ನು ನಾವು ಸನ್ಮಾನಿಸಬೇಕಂತ ಪ್ಲ್ಯಾನ್ ಮಾಡಿದ್ದೆವು. ಕಾರಣಾಂತರದಿಂದ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಬಂದು ಅವರ ಕಚೇರಿಯಲ್ಲಿ ಇವತ್ತೊಂದು ಅವರಿಗೆ ಸನ್ಮಾನ ಮಾಡುವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು. ಸೊ ಸದಾಶಿವ ಶೆಟ್ಟಿ ಅವರು ಸಹ ಬರಬೇಕಿತ್ತು, ಅವರು ಸಹ ಬಂದು ಬರಲಿಕ್ಕೆ ಆಗಲಿಲ್ಲ. ಸೊ ಅವರ ಪರವಾಗಿ ನಾವು ಶ್ರೀ ರಾಜೇಂದ್ರ ಕುಮಾರ್ ಅಧ್ಯಕ್ಷರು ನಮ್ಮೆಲ್ಲರ ಪ್ರೀತಿಯ ಒಂದು ಮಂಗಳೂರು ರತ್ನ ಅಂತ ಗೌರವಿಸಲಿಕ್ಕೆ ನಾವು ತುಂಬ ಸಂತೋಷ ಪಡ್ತೇವೆ. Thank you.
Doctor M N Rajendra Kumar ಇವರು ಪ್ರಸ್ತುತ ಉಭಯ ಜಿಲ್ಲೆಗಳು ಮತ್ತು ಕರ್ನಾಟಕದಾದ್ಯಂತ ಸಹಕಾರಿಯಾಗಿ, ಸಂಘಟಕರಾಗಿ ಮತ್ತು ಸಮಾಜ ಸೇವಕರಾಗಿ ಗುರುತಿಸಿಕೊಂಡಿರುವ ಇವರು ವಿವಿಧ ಸಹಕಾರ ಸಂಸ್ಥೆಗಳಲ್ಲಿ ಸಹಕಾರದ ಸಂಬಂಧ ಹೊಂದಿದ್ದಾರೆ ಮತ್ತು ಅವರ ಮೂಲ ಆವಿಷ್ಕಾರಗಳಿಗೆ ಸಮಾಜದ ಸಾಮಾಜಿಕ ರಚನೆಯ ಬದಲಾವಣೆಯಲ್ಲಿ ಹೊಸ ಪರಿಕಲ್ಪನೆಗಳನ್ನು ನೀಡಿ ಯುವ ಸಮಾಜಕ್ಕೆ ಮಾರ್ಗದರ್ಶಕರಾಗಿದ್ದಾರೆ. ಮಾಡಿದ ಕೆಲ ಕೆಲಸಗಳು ದಂತಕಥೆಯಾಗಿ ಸಮಾಜದಲ್ಲಿ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿದ್ದಾರೆ. ಜಿಲ್ಲೆಯ ಕೃಷಿಕರು ಸೇರಿದಂತೆ ಬಡವರ್ಗದ ಜನರ ಆರ್ಥಿಕ ಹಿಂದುಳಿ ಹಿಂದುಳಿದಿರುವಿಕೆಯನ್ನು ಅಧ್ಯಯನ ಮಾಡಿದ ಇವರು ಉಭಯ ಜಿಲ್ಲೆಗಳ ಹಳ್ಳಿಗಳ ಮೂಲೆ ಮೂಲೆಗಳಲ್ಲಿ ಪ್ರವಾಸ ಮಾಡಿ ಬಡವರು ಮತ್ತು ಮಧ್ಯಮ ವರ್ಗದ ಜನರಲ್ಲಿ ಹೆಮ್ಮೆಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅವರ ಸಂಕಲ್ಪವು ಹೊಸ ದೃಷ್ಟಿಕೋನವನ್ನು ಹೊರತರುವಲ್ಲಿ ಅದ್ಭುತ ಕಾರಣೀಭೂತ. ಜಿಲ್ಲೆ ಸಹಕಾರಿ ಬ್ಯಾಂಕ್ನ ಸತತವಾಗಿ ಅಧ್ಯಕ್ಷರಾಗಿದ್ದಾರೆ ಮತ್ತು ಸಹಕಾರ ರತ್ನ ಬಿರುದಾಂಕಿತರಾಗಿದ್ದಾರೆ. ಮಹಿಳಾ ಸಬಲೀಕರಣದ ಧ್ಯೇಯೋದ್ದೇಶವನ್ನು ಇರಿಸಿಕೊಂಡು ನವೋದಯ ಸ್ವಸಹಾಯ ಸಂಘ ಎಂಬ ನಾಮಾಂಕಿತದೊಂದಿಗೆ ಕಾರ್ಯಪ್ರವೃತ್ತಗೊಳಿಸಿ ಮಹಿಳೆಯರ ಪಾಲಿಗೆ ಬಂಧುವಾಗಿ ಸೂರ್ಯರಶ್ಮಿಯ ಪ್ರಭೆಯನ್ನು ಬೀರಿದ್ದಾರೆ. ಸರಿಯಾದ ಉದ್ದೇಶಕ್ಕಾಗಿ ಗ್ರಾಮಸ್ಥರನ್ನು ಸಂಘಟಿಸಿ ಅವರ ಶ್ರೇಯೋಭಿವೃದ್ಧಿಗಾಗಿ ಮನಪೂರ್ವಕವಾಗಿ ಶ್ರಮಿಸುತ್ತಿರುವ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಸಹಾಯಹಸ್ತ ಮತ್ತು ಪರಿಚಿತತೆಯು ಅವರನ್ನು ಎರಡು ಜಿಲ್ಲೆಗಳಲ್ಲಿ ಜನಪ್ರಿಯ ಅಧ್ಯಕ್ಷರನ್ನಾಗಿ ಮಾಡಿದೆ. ನಿಮ್ಮ ಹಿರಿಮೆಯ ಗರಿಮೆಗೆ ನಮ್ಮ ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗ್ ಸೀಸನ್ ಮೂರು ಕಡೆಯಿಂದ ಮಂಗಳೂರು ರತ್ನ ಗೌರವ.
ನಮ್ಮ ಮಂಗಳೂರು ಕಬಡ್ಡಿ ಟೀಮ್ನವರು, ಪ್ರೀಮಿಯಂ ಟೀಮ್ನವರು ಸೇರಿಕೊಂಡು ಮೂರನೇ ವರ್ಷದ ನಡೆಸುವಂಥ ಕಬಡ್ಡಿ ಆಟ ಇದು ಮೂರನೇ ವರ್ಷದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಹೀಗೆ ಇದು ಬೆಳೀತಾ ಹೋಗಬೇಕು. ನಾವೆಲ್ಲರೂ ಅವರಿಗೆ ಸಂಪೂರ್ಣ ಸಹಕಾರ ಕೊಡಬೇಕು ಎಲ್ಲರೂ. ಇದು ನಡೆದ ಇದೇ ರೀತಿ ಮುಂದುವರೆದಾಗ ಈ ಪ್ರೀಮಿಯರ್ ಲೀಗ್ ದೇಶದಲ್ಲೇ ದೊಡ್ಡ ಒಂದು ಕಬಡ್ಡಿ ಟೀಮಿನ ಆಯೋಜಕರಾಗಿರುವಂಥ ಅವಕಾಶ ಅವರಿಗೆ ಒದಗಿ ಬರಲಿ. ನಾನು ನಿಮ್ಮ ಜೊತೆ ಇದ್ದೇನೆ.
Thank you sir.
ದೇಶದಲ್ಲೇ ಒಂದು ದೊಡ್ಡ ಸೌತ್ ಇಂಡಿಯಾ ಸೌತ್ ಇಂಡಿಯಾದಲ್ಲಿ ಮಾಡೋ ಒಂದು
Thank you, thank you sir.
ಅದಕ್ಕೆ ಪ್ಲ್ಯಾನ್ ಹಾಕಿ ಒಟ್ಟಿಗೆ ಮಾಡಿ.
ಇದು ಇದು ಈ ಮಂಗಳೂರು ರತ್ನ ಅನ್ನೋದು ಇವರು ನಮ್ಮ ಸದಾಶಿವ ಶೆಟ್ಟರು ಸ್ಟಾರ್ಟ್ ಮಾಡಿದ್ದು ನಮ್ಗೆ. ಈಗ ಅವರು ಸಹ ಬರ್ಲಿಕ್ಕೆ ಆಗಲಿಲ್ಲ ಅವರ ಬಗ್ಗೆ.
ಇಲ್ಲ, ಹೇಳಿದ್ದಾರೆ, ನಂಗೆ ಫೋನ್ ಮಾಡಿದ್ದಾರೆ, ಫೋನ್ ಮಾಡಿದ್ದಾರೆ.
Thank you.
ಆಯಿತಾ?